ಕನ್ನಡ ನಾಡಿನ ಸಮಸ್ತ ಜನತೆಗೂ, ಮಂಡ್ಯ ಜಿಲ್ಲೆಯ nagamangala ತಾಲೂಕಿನ ಸಮಸ್ತ ನಾಗರಿಕ ಬಾಂಧವರಿಗೂ ಹಾಗೂ vnewskannada ಚಾನೆಲ್ನ ಸಮಸ್ತ ವೀಕ್ಷಕರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ವೀಕ್ಷಕರೇ, nagamangala ಮಂಡ್ಯ ಜಿಲ್ಲೆಯ ಉತ್ತರ ಭಾಗಕ್ಕಿರುವ ಒಂದು ಧರ್ಮಕ್ಷೇತ್ರ ಹಾಗೂ ಸರ್ವ ಜನಾಂಗದ ಶಾಂತಿಯ ತೋಟದಂತಿರುವ ನಿಸರ್ಗಧಾಮ. 1,03,885 ಹೆಕ್ಟೇರ್ನಷ್ಟು ಭೌಗೋಳಿಕ ವಿಸ್ತೀರ್ಣವುಳ್ಳ nagamangala ತಾಲೂಕಿಗೆ ಶ್ರೀ ಕ್ಷೇತ್ರ adichunchanagiri ಕಳಸವೇ ಸರಿ. ಬೆಟ್ಟ ಗುಡ್ಡಗಳಲ್ಲದೆ ಕೆರೆಕಟ್ಟೆಗಳಿಂದ ಕೂಡಿರುವ ಇಲ್ಲಿ ಮಳೆಯಾಶ್ರಿತ ಕೃಷಿಯೇ ಇಲ್ಲಿಯ ಪ್ರಧಾನ ಬೇಸಾಯ. ನೀರಾವರಿ ಕನಿಷ್ಠ ಪ್ರಮಾಣವಾದರೂ ಹೂವು, ಸೊಪ್ಪು ಹಾಗೂ ತರಕಾರಿಯಂತಹ ವಾಣಿಜ್ಯ ಬೆಳೆಗಳ ಜೊತೆಗೆ ಹೈನುಗಾರಿಕೆ ಕೃಷಿಕರ ಬದುಕಿಗೆ ಸಹಕಾರಿ. ಇನ್ನು ರಾಜಕೀಯವಾಗಿ 1952ರ ಮೊದಲ ವಿಧಾನಸಭೆಯ ಚುನಾವಣೆಯಲ್ಲಿ ಎಂ ಶಂಕರಲಿಂಗೇಗೌಡರು ಈ ಕ್ಷೇತ್ರದ ಮೊದಲ ಶಾಸಕರಾದರೆ, ತರುವಾಯ ಕೆ ಸಿಂಗಾರಿಗೌಡರು, ಟಿ ಮರಿಯಪ್ಪರವರು, ಟಿ ಎನ್ ಮಾದಪ್ಪಗೌಡರು, ಎಚ್ ಟಿ ಕೃಷ್ಣಪ್ಪರವರು, ಚಿಗರಿಗೌಡರು, ಎಲ್ ಆರ್ ಶಿವರಾಮೇಗೌಡರು, ಎನ್ cheluvarayaswamy ರವರು ಹಾಗೂ ಸುರೇಶ್ ಗೌಡರಂತಹ ರಾಜಕೀಯ ಮುತ್ಸದಿಗಳನ್ನು ಆಯ್ಕೆ ಮಾಡಿದ್ದು ಮಾತ್ರವಲ್ಲದೆ ಟಿ ಮರಿಯಪ್ಪರವರು ಹಾಗೂ ಎಚ್ ಟಿ ಕೃಷ್ಣಪ್ಪರವರನ್ನು ಹೊರತುಪಡಿಸಿ ಎನ್ cheluvarayaswamy ರವರು ಪ್ರಮುಖ ಇಲಾಖೆಗಳ ಸಚಿವರಾಗಿ ರಾಜ್ಯ ಮಟ್ಟದಲ್ಲಿ ಸೇವೆ ಕಲ್ಪಿಸಲು ಅವಕಾಶ ಕಲ್ಪಿಸಿರುವ ಶಕ್ತಿ ಕ್ಷೇತ್ರ ಈ nagamangala. ದೇವಾಲಯಗಳ ನಾಡು ಎಂದೇ ಪುರಾಣ ಇತಿಹಾಸ ಪ್ರಸಿದ್ಧವಾದ ನಮ್ಮ nagamangala ರಾಜಕೀಯವಾಗಿ ಮಾತ್ರವಲ್ಲದೆ ಜಾನಪದ, ಸಾಹಿತ್ಯ ಹಾಗೂ ಶೈಕ್ಷಣಿಕವಾಗಿ ಅನೇಕ ಅನೇಕ ದಿಗ್ಗಜರನ್ನು ನೀಡಿರುವ ನಮ್ಮ nagamangala ಪೌರಾಣಿಕ, ಸಾಂಸ್ಕೃತಿಕ ಹಾಗೂ ಧಾರ್ಮಿಕವಾಗಿ ತನ್ನ ವೈಶಿಷ್ಟ್ಯತೆಯನ್ನು ನಿರಂತರವಾಗಿ ಕಾಪಾಡಿಕೊಳ್ಳುವಲ್ಲಿ ಯಶಸ್ವಿಯಾಗಿದೆ ಎಂಬುದೇ ಒಂದು ನಮ್ಮ ಹೆಮ್ಮೆ.
ಕಳೆದ 40 ವರ್ಷಗಳಿಂದೀಚೆಗೆ ಅಭಿವೃದ್ಧಿಯ ಪಥದಲ್ಲಿ ಸಾಗುತ್ತಿರುವುದಲ್ಲದೆ ಸಾಂಸ್ಕೃತಿಕ ನೆಲೆಗಟ್ಟಿನಲ್ಲಿ ಶ್ರೀಮಂತವಾಗಿರುವ nagamangala ಯುವಶಕ್ತಿಗೆ ಕಾಡುತ್ತಿರುವ ನಿರುದ್ಯೋಗ ಎಂಬ ಶಾಪ ವಿಮೋಚನೆ ಯಾವಾಗ ಎಂಬುದೇ ಯಕ್ಷ ಪ್ರಶ್ನೆಯಾಗಿ ಉಳಿದಿದೆ. ಬಹುದಿನಗಳಿಂದಲೂ ನೆನೆಗುದಿಗೆ ಬಿದ್ದಿರುವ ಬಹುಗ್ರಾಮ ಶುದ್ಧ ಕುಡಿಯುವ ನೀರಿನ ಯೋಜನೆ, ಎತ್ತರ ಭೂಪ್ರದೇಶಗಳಲ್ಲಿರುವ ಕೆರೆಕಟ್ಟೆಗಳಿಗೆ ನೀರು ಹರಿಸುವ ಏತ ನೀರಾವರಿ ಯೋಜನೆ, ಯುವ ಜನರ ಕನಸಾಗಿಯೇ ಉಳಿದಿರುವ ಕೈಗಾರಿಕೆಗಳ ಸ್ಥಾಪನೆ, ರೈತರಿಗೆ ನೆರವಾಗುವ ಮಧ್ಯವರ್ತಿಗಳ ರಹಿತ ಮಾರುಕಟ್ಟೆ ವ್ಯವಸ್ಥೆ, ಎಳನೀರು, ಹೂವು ಹಾಗೂ ಬೆಣ್ಣೆ ಮಾರುಕಟ್ಟೆಗೆ ಉತ್ತಮವಾದ ಮಾರುಕಟ್ಟೆ ವ್ಯವಸ್ಥೆ ಕಲ್ಪಿಸುವುದು, ಅಲ್ಲದೆ ತಾಲೂಕು ಕೇಂದ್ರದಲ್ಲೊಂದು ಸುಸಜ್ಜಿತವಾದ ಸಂತೆ ಪ್ರಾಂಗಣ, ನಾಗರಿಕರ ವಾಯುವಿಹಾರಕ್ಕಾಗಿ ಅಗತ್ಯವಿರುವ ಉದ್ಯಾನವನ ಸೇರಿದಂತೆ ಗ್ರಾಮೀಣ ಜನತೆ ಎದುರಿಸುತ್ತಿರುವ ಹತ್ತು ಹಲವಾರು ಸಮಸ್ಯೆಗಳು ಅಭಿವೃದ್ಧಿ ರಹಿತ nagamangalaಕ್ಕೆ ಸಾಕ್ಷಿಯಾಗಿವೆ. ನಾಗರಿಕ ಸಮುದಾಯದ ಸಮಸ್ಯೆಗಳಿಗೆ ನಿಖರ ಮತ್ತು ಜನಪರವಾಗಿ ನಿಲ್ಲುವ ಆತ್ಮಸ್ಥೈರ್ಯದೊಂದಿಗೆ ಪ್ರಾರಂಭವಾಗಿರುವ ಈ ನಿಮ್ಮ V news Kannada YouTube channel ಆಶಯಕ್ಕೆ ತಮ್ಮಗಳ ಸಹಕಾರವಿರಲಿ. ಧನ್ಯವಾದ.